ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ದುರ್ಗಾ ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೋಸ್ಕರ ಒಂದು ಒಳ್ಳೆಯ ಮಾಹಿತಿಯನ್ನು ನಾನು ತೊಗೊಂಬಂದಿದ್ದೀನಿ. ಇವತ್ತು ಯಾವುದೇ ರೀತಿ ಸ್ಕಿನ್ ಕೇರ್ ವಿಡಿಯೋ ನಾನು ಮಾಡ್ತಿಲ್ಲ. ಅದಕ್ಕಿಂತ ಒಂದು ಮಹತ್ವಪೂರ್ಣವಾದ ಮಾಹಿತಿ ಅಥವಾ ವಿಡಿಯೋ ಅಂತ ಅಂತಂದ್ರೆ ತಪ್ಪಾಗಂಗಿಲ್ಲ. ಏನು ಅಂತ ಅಂದ್ರೆ, ಅಗ್ನಿಹೋತ್ರದ ಬಗ್ಗೆ ಹಿಂದೆ ನಾನೊಂದು ವಿಡಿಯೋ ಹಾಕಿದ್ದೆ. ಅದಕ್ಕೆ ಬಹಳಷ್ಟು ಜನ ಕಮೆಂಟ್ ಮಾಡಿದ್ರಿ, ಈ ಕಿಟ್ ಎಲ್ಲಿ ಸಿಗುತ್ತೆ, ಆಮೇಲೆ ಜವಾರಿ ಆಕಳದ ತುಪ್ಪ ಎಲ್ಲಿ ಸಿಗುತ್ತೆ, ಮತ್ತು ಕುಳ್ಳು ಎಲ್ಲಿ ಸಿಗ್ತಾವು, ಅದನ್ನು ಹೆಂಗೆ ಮಾಡಬೇಕು. ಮತ್ತು ಮೊನ್ನೆ ಒಬ್ಬ ಯೂಟ್ಯೂಬ್ ಫ್ರೆಂಡ್, ನಮ್ಮ ಯೂಟ್ಯೂಬ್ ಫ್ರೆಂಡ್ ಒಬ್ಬರು ಫೋನ್ ಮಾಡಿ ಅದರಿಂದ ಏನು ಉಪಯೋಗ ಐತಿ, ಅದನ್ನು ಯಾವ ಟೈಮಲ್ಲಿ ಮಾಡಬೇಕು, ಹೆಂಗೆ ಮಾಡಬೇಕು ಅಂತ ಹೇಳಂದು ಬಹಳಷ್ಟು ಕ್ವಶನ್ನ ನನಗೆ ಕೇಳಿದ್ರಿ. ಆಮೇಲೆ ಕಮೆಂಟು ಹಾಕಿದ್ರಿ. ಅದಕ್ಕೆ ನಾನು ಅವಾಗಲೇ ಉತ್ತರನ ಕೊಟ್ಟಿದ್ದೀನಿ. ಆದರೆ ಇವತ್ತು ಆ ಗೊಂದಲಗಳಿಗೆ ಒಂದು ಪರಿಹಾರವನ್ನು ನಿಮಗೋಸ್ಕರ ತೊಗೊಂಬಂದಿದ್ದೀನಿ. ಇವತ್ತು ಅದನ್ನು ಯಾವ ರೀತಿ ನಾವು ಹೋಮನ ಮಾಡಬೇಕು, ಮತ್ತು ಯಾವ ಟೈಮಲ್ಲಿ ಮಾಡಬೇಕು, ಅದಕ್ಕೆ ಏನೇನೆಲ್ಲ ಸಾಮಗ್ರಿ ಬೇಕು, ಮತ್ತು ಈ ಎಲ್ಲ ತುಪ್ಪ ಕುಳ್ಳು ಎಲ್ಲಿ ಸಿಗ್ತಾವು ಅಂತೇಳಂದು ನಾನು ನಿಮಗೆ ಇವತ್ತಿನ ವಿಡಿಯೋದೊಳಗೆ ನಾನು ನಿಮಗೆ ಹೇಳ್ತೀನಿ. ಬಹಳನೇ ಒಂದು ಮಹತ್ವಪೂರ್ಣವಾಗಿರುವಂಥದ್ದು, ಎಲ್ಲರಿಗೂ ಉಪಯೋಗವಾಗಿರುವಂಥ ಒಂದು ವಿಡಿಯೋ ಅಂತ ಅಂದ್ರೆ ತಪ್ಪಾಗಂಗಿಲ್ಲ ಫ್ರೆಂಡ್ಸ್. ಈ ವಿಡಿಯೋನ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಷನು ನಿಮಗೆ ಬರುತ್ತೆ. ಆಲ್ ಬಟನ್ ಕ್ಲಿಕ್ ಮಾಡಿದ್ರೆ ನಾನು ಪ್ರತಿಯೊಂದು ಹಾಕುವಂಥ ವಿಡಿಯೋಗಳು ನಿಮಗೆ ಬರ್ತಾವೆ. ಅದಕ್ಕೋಸ್ಕರ ಆಲ್ ಬಟನ್ ಕ್ಲಿಕ್ ಮಾಡಿರಿ ಅಂತ ಹೇಳೋದು. ದಯವಿಟ್ಟು ಆಲ್ ಬಟನ್ ಕ್ಲಿಕ್ ಮಾಡಿರಿ, ಪೂರ್ತಿ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿರಿ ಅಂತ ಹೇಳೋದು ರಿಕ್ವೆಸ್ಟ್ ಮಾಡ್ಕೊತೀನಿ. ಈ ಹೋಮನ ಯಾಕೆ ಮಾಡಬೇಕು ಅಂತ ಹೇಳೋದು ಮೊದಲಿಗೆ ನಾನು ಹೇಳ್ತೀನಿ. ಒಂದು ಅಗ್ನಿಹೋತ್ರ ಹೋಮ ಮಾಡೋದಕ್ಕೆ ನಮ್ಗೆ ಯಾವುದೇ ರೀತಿ ಮನೆಯಲ್ಲಿ ಮೈಲಿಗೆ, ಆಮೇಲೆ ಬೆಳಗ್ಗೆ ಎದ್ದು ಸ್ನಾನ ಮಾಡಬೇಕು, ಅದು ಮಾಡಬೇಕು. ಇದು ಈಗ ಏನು ಮಾಡ್ತಾರೆ, ಬೆಳಗ್ಗೆ ಎದ್ದು ಸ್ನಾನ ಮಾಡಬೇಕು ಅಂತ ಒಂದು ನೆವ ಮಾಡ್ಕೊಂಡ ಒಂದು ಹೋಮನ ಮಾಡೋದು ಬಿಟ್ಬಿಡ್ತಾರೆ. ಆಮೇಲೆ ಅದಕ್ಕೆ ಬಹಳನ ಪದ್ಧತಿಗಳದಾವು, ಅದೇ ರೀತಿ ಮಾಡಬೇಕು ಇದೇ ರೀತಿ ಮಾಡಬೇಕು ಅನ್ನೋ ಒಂದು ಗೊಂದಲನೂ ನಮಗೆ ಎಲ್ಲರಿಗೂ ಇರ್ತೈತೆ. ಅದಕ್ಕೋಸ್ಕರ ಈ ಹೋಮ ಮಾಡೋದ್ರಿಂದ ಯಪ್ಪ ನಾವೇನಾದರೂ ಹೋಮ ಮಾಡಕ್ಕೆ ಕುಂತ್ವಿ ಅಂದ್ರೆ ಅದು ಮುಟ್ಟು ಮೈಲಿಗೆ ಹಂಗೇನಾರ ಆದ್ರೆ ಎಲ್ಲಿ ಸಮಸ್ಯೆ ಆಗುತ್ತೋ ಏನೋ, ಆಮೇಲೆ ನಾನ್ ವೆಜ್ ತಿಂದು ಮಾಡಬೇಕೋ ಬೇಡವೋ, ಈ ಎಲ್ಲ ಗೊಂದಲಗಳು ಇರ್ತಾವೆ ನಮ್ಗೆ. ಆಮೇಲೆ ಹೋಮ ಅಂದಮೇಲೆ ಬಹಳಷ್ಟು ಸಾಮಗ್ರಿಗಳು ನಮಗೆ ಬೇಕಾಗ್ತಾವೋ ಏನೋ, ಈ ರೀತಿಯಾಗಿರುವಂಥ ಎಲ್ಲ ಗೊಂದಲ ಇರ್ತಾವೆ. ಅದು ಪ್ರತಿದಿನ ಎಲ್ಲರೂ ಕಸ ಗುಡಿಸ್ಕೊಂಡು ನಾವು ಬಾಗಿಲಿಗೆ ರಂಗೋಲಿ ಹಾಕಿ ಒಳಗೆ ಬಂದು ನಮ್ಮ ಕೆಲಸನ ನಾವು ಶುರು ಮಾಡ್ಕೊತೀವಿ. ನೀವು ಸ್ನಾನ ಮಾಡೋ ಅವಶ್ಯಕತೆ ಇಲ್ಲ. ಬೆಳಗ್ಗೆ ಎದ್ದು ಕೈಕಾಲು ಮುಖ ತೊಳ್ಕೊಂಡು ಈ ಒಂದು ಹೋಮನ ನೀವು ಮಾಡ್ಬೋದು. ಯಾವ ಟೈಮಲ್ಲಿ ಮಾಡಬೇಕಪ್ಪ ಅಂತ ಅಂದ್ರೆ ಬೆಳಗ್ಗೆ ಸೂರ್ಯೋದಯ ಆಗೋ ಟೈಮಲ್ಲಿ ನೀವು ಈ ಒಂದು ಹೋಮನ ಮಾಡಬೇಕಾಕತಿ. ಇದಕ್ಕೆ ಅಗ್ನಿಹೋತ್ರ ಬಡ್ಡಿ ಅಂತ ಹೇಳಂದು ಒಂದು ಆ್ಯಪ್ ಐತಿ. ಆ ಆ್ಯಪನ್ನು ನೀವು ಡೌನ್ಲೋಡ್ ಮಾಡ್ಕೊಂಡ್ರಿ ಅಂತ ಅಂದ್ರೆ ಅದು ನೀವಿರುವಂಥ ಲೊಕೇಶನನ್ನು ಕೇಳುತ್ತಾ, ಆ ಲೊಕೇಶನ್ ಯಾವ ನೀವು ಎಲ್ಲಿದ್ದೀರಿ ಅನ್ನೋ ಲೊಕೇಶನ್ನ ನೀವು ಅದಕ್ಕೆ ಕೊಟ್ರೆ ಕರೆಕ್ಟಾಗಿ ನಾವು ಎಲ್ಲಿ ಇರ್ತೀವೋ ಅಲ್ಲಿಯ ಸೂರ್ಯೋದಯ ಎಷ್ಟು ಗಂಟೆಗಾಗುತ್ತೆ ಅಂತ ಹೇಳೋದು ನಮ್ಗೆ ಅದರಲ್ಲಿ ಟೈಮ್ ಬಂದ್ಬಿಡ್ತೈತಿ. ಅದಕ್ಕೋಸ್ಕರ ಈ ಅಗ್ನಿಹೋತ್ರ ಬಡ್ಡಿ ಅನ್ನೋ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಲೊಕೇಶನನ್ನು ಅದು ಕೊಟ್ರೆ ಪ್ರತಿದಿನ ಬೆಳಗ್ಗೆ ನೀವು ಎಷ್ಟು ಗಂಟೆಗೆ ಸೂರ್ಯೋದಯ ಆಗುತ್ತಾ, ಎಷ್ಟು ಗಂಟೆಗೆ ಸಾಯಂಕಾಲ ಸೂರ್ಯ ಅಸ್ತ ಆಗುತ್ತಾ ಅಂತೇಳಂದು, ಸೂರ್ಯಾಸ್ತ ಆಗುತ್ತಾ ಅಂತೇಳಂದು ಅದು ನಿಮಗೆ ಟೈಮ್ ತೋರಿಸ್ತೈತಿ. ಆ ಟೈಮಲ್ಲಿ ನೀವು ಎಲ್ಲನೂ ರೆಡಿ ಮಾಡಿಟ್ಕೋಬೇಕು. ನಾನು ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ರೆಡಿ ಮಾಡ್ಕೋಬೇಕು ಅಂತ ಹೇಳಂದು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡು ನೀವು ಅದಕ್ಕೆ ಅಗ್ನಿಸ್ಪರ್ಶ ಮಾಡಿ ಒಂದು ಇರಬೇಕು. ಸೂರ್ಯೋದಯ ಆಗೋ ಟೈಮು ನಿಮಗೆ ಗೊತ್ತಿರುತ್ತೆ ಅದನ್ನು, ಯಾಕಂದ್ರೆ ಅದ್ರೊಳಗೆ ಬಂದಿರುತ್ತೆ ಇಷ್ಟೋ ಟೈಮ್ಗೆ ಸೂರ್ಯೋದಯ ಆಗುತ್ತಾ ಅಂತ ಹೇಳಂದು ರೆಡಿ ಮಾಡಿ ಇಟ್ಕೊಂಡು ಅದಕ್ಕೆ ಅಗ್ನಿಸ್ಪರ್ಶ ಇಷ್ಟು ಒಂದು ನಮ್ಮಂದ್ರೆ ಅದು ನಿಮ್ಗೆ ಅಗ್ನಿ ಎಷ್ಟು ಹೊತ್ತಿಗೆ ಸ್ಪರ್ಶ ಆಗುತ್ತೆ, ಎಷ್ಟು ಹೊತ್ತಿಗೆ ನಿಮ್ಗೆ ಅದು ಚೆನ್ನಾಗಿ ಅದು ನಿಮ್ಗೆ ಅಗ್ನಿ ಹೊತ್ಕೊಂತಿದೆ ಅಂತ ಹೇಳೋದು ಗೊತ್ತಿರುತ್ತೆ. ಅಷ್ಟು ಹಚ್ಚಿ ನೀವು ಕುತ್ಕೊಂಡ್ರೆ ಸಾಕು, ಅದು ಚೆನ್ನಾಗಿ ಅದು ಪ್ರಜ್ವಲ ಆಗ್ತಾ ಇರೋ ಟೈಮಲ್ಲಿ ಇಲ್ಲಿ ಒಂದು ಸೂರ್ಯೋದಯ ಆಗ್ತಿರ್ತೈತಿ. ಆ ಸೂರ್ಯೋದಯ ಟೈಮಿಗೆ ನೀವು ಒಂದು ಎರಡೇ ಎರಡು ಮಂತ್ರ ಅದ ಫ್ರೆಂಡ್ಸ್, ಅದೇನು ಭಾಳ ದೊಡ್ಡ ಮಂತ್ರ ಏನಲ್ಲ. ಬೆಳಗ್ಗೆ ಸೂರ್ಯೋದಯ ಆಗೋ ಟೈಮಲ್ಲಿ ಒಂದು ಮಂತ್ರ, ಮತ್ತು ಸಾಯಂಕಾಲ ಸೂರ್ಯಾಸ್ತ ಆಗೋ ಟೈಮಲ್ಲಿ ಒಂದು ಎರಡು ಮಂತ್ರ. ಇವು ಎರಡೇ ಮಂತ್ರ ಇರೋದು ನಿಮ್ಗೆ. ಅದನ್ನ ಹೇಳ್ತಾ ಹೇಳ್ತಾ ನೀವು ಆ ಒಂದು ಅಗ್ನಿಗೆ ಸ್ವಾಹ ಅಂತ ಹೇಳಂದು ಒಂದು ಅಕ್ಷತೆಯ ನಿಮ್ಗೆ ಒಂದು ಒಳ್ಳೆಯ ಮನೆಯೊಳಗೆ ಎಷ್ಟೆಲ್ಲ ಪಾಸಿಟಿವ್ ಎನರ್ಜಿ ಅದರಿಂದ ಬರುತ್ತಾ ಅಂತ ಅಂದ್ರೆ, ನಾನು ಪ್ರತಿದಿನ ಅದನ್ನ ಮಾಡ್ತಾ ಬರ್ತಿದ್ದೀನಿ. ಎಷ್ಟು ನಮಗೂ ಒಳ್ಳೇದಾಗುತ್ತೆ ಅಂತ ಹೇಳಂದ್ರೆ ನಾನು ಅದನ್ನು ಅದು ಒಂದು ರೀತಿ ಊಹಿಸಲಾಗಿರೋದಂಥ ಒಂದು ಈ ಹೋಮ ಅಂತ ಅಂತ ಹೇಳಂದು ಹೇಳ್ಬೋದು. ಇದನ್ನು ಯಾಕೆ ಮಾಡಾಕುಂತ್ರು, ಯಾರು ಮಾಡಿದ್ರು ಅಂತ ಅಂತ ಹೇಳಂದು ನಾನು ಹಿಂದೆ ಒಂದು ವಿಡಿಯೋ ಒಳಗೆ ಹಾಕಿದ್ದೆ. ಆ ವಿಡಿಯೋನ ಯಾರು ನೋಡಿಲ್ಲ ಅದನ್ನ ನೋಡ್ಬೋದು. ಈ ಒಂದು ಹೋಮ ಮಾಡೋದು, ಈ ಒಂದು ಹೋಮ ನಮಗೆ ಯಾವುದೇ ರೀತಿ ಸ್ವಾರ್ಥ ಇಲ್ಲದೇ ಈ ಒಂದು ಹೋಮನ ನಾವು ಮಾಡಬೇಕಾಗತ್ತೆ. ಈ ಒಂದು ಹೋಮ ಮಾಡೋದ್ರಿಂದ ನಾವು ಪರಿಸರ ನಮ್ಮ ಸುತ್ತಮುತ್ತಲು ಇರುವಂಥ ಒಂದು ಪರಿಸರನೂ ಶುದ್ಧವಾಗುತ್ತೆ. ನಮ್ಮ ಅಕ್ಕಪಕ್ಕ ಮನೆ ಅಥವಾ ನಮ್ಮ ಅಕ್ಕಪಕ್ಕ ಪರಿಸರ ಶುದ್ಧವಾಗುತ್ತೆ. ಎಲ್ಲರಿಗೂ ಒಂದು ರೀತಿ ಒಳ್ಳೆಯ ಮೇಲೆ ನಮ್ಮ ಮನೆಯಲ್ಲೂ ಇದು ಒಂದು ಪಾಸಿಟಿವ್ ಎನರ್ಜಿನ, ನಮ್ಮ ಮನೆಯಲ್ಲಿ ಯಾವುದೇ ರೀತಿ ಒಂದು ಮಕ್ಕಳ ಮಾತು ಕೇಳದೇ ಇರೋದಿರಲಿ, ಆಮೇಲೆ ಮನೆಯಲ್ಲಿ ಯಾವುದೇ ರೀತಿ ಕೆಲಸ ಆಗದೇ ಇರೋದಿರಲಿ, ಆಮೇಲೆ ಮನೆಯಲ್ಲಿ ಕಿರಿಕಿರಿ ಆಗುವಂಥದ್ದಾಗಲಿ, ಆಮೇಲೆ ಏನೋ ಒಂದು ರೋಗ ರುಜಿನಗಳಿರಲಿ, ಈ ಒಂದು ಹೋಮ ಮಾಡೋದ್ರಿಂದ ನಮಗೆ ಇಷ್ಟೆಲ್ಲ ಬೆನಿಫಿಟ್ಸು, ಇಷ್ಟೆಲ್ಲ ಒಳ್ಳೇದಾಗತ್ತೆ ಅಂತ ಅಂದ್ರೆ ಬೆಳಗ್ಗೆ ಒಂದು 10 ನಿಮಿಷ, ಒಂದು ಸಾಯಂಕಾಲ ಒಂದು 10 ನಿಮಿಷ ಈ ಹೋಮ ಮಾಡೋದಕ್ಕೆ ಕೊಟ್ಟರೆ ನಮ್ಗೆ ಎಷ್ಟೊಂದು ಒಳ್ಳೇದಾಗುತ್ತಲ್ಲ. ಅದಕ್ಕೋಸ್ಕರ ಈ ಒಂದು ಹೋಮನ ನೀವು ಎಲ್ಲರೂ ಮನ್ಯಾಗ ಮಾಡಿರಿ ಅಂತ ಅಂದೇಳಂದು ನಾನು ಹೇಳ್ತೀನಿ. ಬೆಳಗ್ಗೆ ಕೈಕಾಲು ಮುಖ ತೊಳ್ಕೊಂಡು ಒಂದು 10 ನಿಮಿಷ ಕೂತ್ಕೊಂಡು ಈ ಹೋಮ ಮಾಡಿರಿ. ಸಾಯಂಕಾಲ ಕಸ ಗುಡಿಸ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ಈ ಒಂದು ಹೋಮನ ನೀವು ಮಾಡೋಕ್ಕೆ ಕೂತ್ಕೊಂಡ್ರೆ ಅದೆಷ್ಟೊಂದು ಒಳ್ಳೆಯ ಒಂದು ಪಾಸಿಟಿವ್ ಎನರ್ಜಿ ನಮ್ಮ ಮನ್ಯಾಗ ಬರ್ತೈತಿ ಅಂತ ಅಂದ್ರೆ ಅದನ್ನು ನೀವು ಊಹಿಸೋಕ್ಕೂ ಸಾಧ್ಯ ಇಲ್ಲ. ಅಷ್ಟೊಂದು ಒಳ್ಳೆಯ ಒಂದು ಎನರ್ಜಿ ನಮಗೆಲ್ಲ, ನಮಗೊಂದು ಅದು ಒಂದು ಶಕ್ತಿ ಬರ್ತೈತೆ ನಮಗೂ. ಅದು ಹೋಮ ಮಾಡ್ತಾ ಕೂತ್ಕೊಂಡಾಗ, ಹೋಮ ಮಾಡಿದಾಗ, ಅದಕ್ಕೆ ಅಗ್ನಿಸ್ಪರ್ಶ ಮಾಡಿದಾಗ ಆತು, ಅದಕ್ಕೆ ಅಕ್ಷತೆಯನ್ನು ಎಷ್ಟೊಂದು ಒಂದು ಅಕ್ಷತೆಯನ್ನು ಸ್ವಾಹ ಅಂತ ಹೇಳೊಂದು ಅಕ್ಷತೆಯನ್ನು ಅದರಲ್ಲಿ ಹಾಕಿದಾಗಾತು ಅದರಲ್ಲಿ ಒಂದು ಎಷ್ಟೊಂದು ಪಾಸಿಟಿವ್ ಎನರ್ಜಿ ನಮ್ಮ ಮೈಯೊಳಗೂ ಒಂದು ರೀತಿ ಒಂದು ಶಕ್ತಿ ಬಂದಂಗೆ ಆಗತ್ತೆ. ಅದು ಅಷ್ಟೊಂದು ದೊಡ್ಡ ಶಕ್ತಿ ಆ ಒಂದು ಅಗ್ನಿಹೋತ್ರ ಹೋಮಕ್ಕೈತಿ ಅಂತ ಹೇಳಂದು ನಾನು ಇಲ್ಲಿ ಹೇಳ್ತೀನಿ. ಹಂಗೆ ನಾನು ಇದು ಈ ಕಿಟ್ಟು ಎಲ್ಲಿ ಸಿಗುತ್ತಾ ಅದೊಂದು ನಾನು ನಿಮ್ಮ ಫೋನ್ ನಂಬರ್ ಹಾಕಿರ್ತೀನಿ, ಒಂದು ಫೋನ್ ನಂಬರ್ನ ಹಾಕಿರ್ತೀನಿ ನಾನು. ಈ ನಂಬರಿಗೆ ನೀವು ಕಾಲ್ ಮಾಡಿದ್ರೆ ಯಾವ ರೀತಿ ನಾವು ಹೋಮನ ಮಾಡಬೇಕು ಮತ್ತು ಯಾಕೆ ಮಾಡಬೇಕು ಅನ್ನೋದನ್ನು ಅವ್ರು ಮಾಹಿತಿ ಕೊಡ್ತಾರೆ. ಮತ್ತು ಕಿಟ್ಟನ್ನು ಅವ್ರ ಕಡೆ ಹೋದ್ರೆ ಕಿಟ್ಟು ಸಿಗುತ್ತೆ ನಿಮಗೆ. ಒಂದು ತುಪ್ಪ ಮತ್ತು ಒಂದು ಕುಳ್ಳು ಅಂತಿರಲ್ಲ, ಅದು ಎಲ್ಲನೂ ಜವಾರಿ ಆಕಳದು ಕುಳ್ಳು ತುಪ್ಪ ಕೂಡ ನಿಮಗಲ್ಲಿ ಸಿಗುತ್ತೆ. ಹಂಗೆ ನೀವು ಯಾರಾದರೂ ನೀವು ತುಪ್ಪ ಕುಳ್ಳು, ನೀವು ಜವಾರಿ ಆಕಳ ತುಪ್ಪ ಜವಾರಿ ಆಕಳದು ಕುಳ್ಳು ನಮ್ಮ ಹತ್ರ ಅದಾವಪ್ಪ, ನಾವು ಇದನ್ನು ಕೊಡ್ತೀವಿ ಅಂತ ಅನ್ನೋರು ಬೇಕಿದ್ರೆ ನಾನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿರಿ. ನಿಮ್ಮ ಫೋನ್ ನಂಬರನ್ನು ನಾನು ಚಾನಲಲ್ಲಿ ಹಾಕಿರ್ತೀನಿ. ಎಲ್ಲ ಬೇಕಿದ್ದವರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಆ ತುಪ್ಪ ಮತ್ತು ಕುಳ್ಳನ್ನು ತೊಗೊಂಡು ಮನೆಯಲ್ಲೇ ಕೂತ್ಕೊಂಡು ಒಂದು ದುಡಿಮೆ ಆದಂಗೆ ಆಗುತ್ತೆ. ಯಾರಾದರೂ ಕುಳ್ಳನ್ನು ತಟ್ಟಿ ನೀವೇನಾದರೂ ಮಾರ್ತೀನಿ ಅಂತ ಅನ್ನೋದಾದ್ರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿರಿ. ಹಂಗೆ ಜವಾರಿ ತುಪ್ಪನೂ ನಮ್ಮ ಹತ್ರ ಸಿಗುತ್ತೆ, ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿರಿ ಅನ್ನೋದಾದ್ರೆ ನೀವು ಸಹಿತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿರಿ. ಹಂಗೆ ಫೋನ್ ನಂಬರನ್ನು ನೀವು ಹಾಕಿರಿ, ನಾನು ನನ್ನ ಚಾನಲಲ್ಲಿ ಈ ನಂಬರನ್ನು ಕೊಡ್ತೀನಿ. ಯಾರಾದರೂ ಬೇಕಿದ್ದರೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ. ಅದಕ್ಕೋಸ್ಕರ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಬರ್ರಿ, ಈಗ ನಾನು ಈ ಹೋಮನ ಯಾವ ರೀತಿ ಮಾಡೋದಂತ ಹೇಳೋದು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ.
ಇಲ್ಲಿ ನೋಡ್ರಿ, ಇದ್ರೊಳಗೆ ಬರೋವಂಥದ್ದು ಅಷ್ಟು ತಾಮ್ರದ ಒಂದು ಪಾತ್ರೆಗಳಾಗಿರ್ ತಾಮ್ರದ ಒಂದು ಸಾಮಾನುಗಳಾಗಿರ್ತಾವೆ. ಅಂದ್ರೆ ಒಂದು ಕುಂಡ್ಲ ಮತ್ತು ಅದ್ರ ಕೆಳಗೆ ಸ್ಟ್ಯಾಂಡು, ಅದು ನಾನಾಗಲೇ ತೋರಿಸಿದ್ದೀನಿ ಲಾಸ್ಟ್ ವಿಡಿಯೋ ಒಳಗೆ ನಾನು ತೋರಿಸಿದ್ದೀನಿ. ಅಂದ್ರೆ ಹಿಂದೆ ನಾನು ಈ ಅಗ್ನಿಹೋತ್ರದ ಕಿಟ್ ತೊಗೊಂಡು ಬಂದಾಗ ಆ ವಿಡಿಯೋ ಅದನ್ನೆಲ್ಲ ನಾನು ಏನೇನೆಲ್ಲ ಬರ್ತವೆ ಈ ಕಿಟ್ಟಲ್ಲಿ ಅಂತ ಹೇಳಿ ತೋರಿಸಿದ್ದೀನಿ. ಇದಕ್ಕೆ ಬೇಕಾಗಿರುವಂಥದ್ದು ಜವಾರಿ ಆಕಳ ತುಪ್ಪ ಮತ್ತು ಜವಾರಿ ಆಕಳ ಕುಳ್ಳು ಅಥವಾ ಭರಣಿ ಮತ್ತು ಇಡೀ ಅಕ್ಕಿ ಮೇನ್ ಆಗಿ ಬೇಕಾಗಿರುವಂಥ ಒಂದು ಸಾಮಗ್ರಿಗಳಿದಾಗಿರ್ತವೆ. ಇಡೀ ಅಕ್ಕಿ ಅಂದ್ರೆ ನಾ ಇಲ್ಲಿ ಕೆಂಪಕ್ಕಿ ತೊಗೊಂಡಿದ್ದೀನಿ. ಮತ್ತು ನಿಮ್ಮ ಹತ್ರ ಕೆಂಪಕ್ಕಿ ಇಲ್ಲ ಅಂತ ಅನ್ನೋರು ರೇಷನ್ ಅಕ್ಕಿನ ನೀವು ಇಡೀ ಇಡಿಯಾಗಿರುವಂಥ ಕಾಳುಗಳನ್ನು ಆರಿಸ್ಕೊಂಡು ಇಟ್ಕೋಬೇಕಾಗತ್ತೀವಿ. ಯಾವುದೇ ರೀತಿ ಮುಕ್ಕಾಗಿರುವಂಥ ಅಕ್ಕಿನ ನಾವಿಲ್ಲಿ ಹಾಕೋ ಹಾಗಿಲ್ಲ. ಅಂದ್ರೆ ಅಕ್ಕಿ ಪೂರ್ತಿ ಇಡಿಯಾಗಿದ್ದಾಗ ಮಾತ್ರ ಈ ನಮ್ಮ ಹೋಮ ನಮಗೆ ಫಲ ಕೊಡ್ತೈತೆ. ಅದಕ್ಕೋಸ್ಕರ ಜವಾರಿ ಆಕಳ ತುಪ್ಪ ಮತ್ತು ಜವಾರಿ ಆಕಳ ಕುಳ್ಳು ಮತ್ತು ಇಲ್ಲಿ ಅಕ್ಕಿ ಮೇನ್ ಆಗಬೇಕಾಗಿರುವಂಥದ್ದು ನಮಗೆ. ಇದನ್ನು ನಾನು ಯಾವ ರೀತಿ ಹೊತ್ಸೋದು ಅಂತ ಹೇಳಿ ತೋರಿಸ್ತೀನಿ. ಫಸ್ಟಿಗೆ ನಾನೊಂದು ಇಲ್ಲೊಂದು 3ರಿಂದ 4 ಕುಳ್ಳಾದ್ರೆ ಸಾಕು ನಿಮಗೆ. ಇಷ್ಟು ಚಿಕ್ಕ ಚಿಕ್ಕ ಕುಳ್ಳು ನಾನು ಫಸ್ಟಿಗೆ ಒಂದು ಕೆಳಗೊಂದು ಕುಳ್ಳನ್ನು ಹಾಕಿ ಒಂದು ಸಣ್ಣ ಪೀಸ್ ಮಾಡಿ ಅರ್ಧ ಒಂದರಲ್ಲಿ ಅರ್ಧ ಮಾಡಿ ಕೆಳಗೊಂದು ಹಾಕಿದ್ದೀನಿ. ಅದ್ರ ಮೇಲೆ ಆ ಕಡೆ ಈ ಕಡೆ ಒಂದು ಕ್ರಾಸಾಗಿ ಇಟ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಸೈಡಿಗೆ ನಾನಿಲ್ಲಿ ಇಟ್ಟಿದ್ದೀನಿ. ಇನ್ನೊಂದು ತುಂಡಿಗೆ ಏನು ಮಾಡಾಕೊಂತೀನಿ ನಾನು, ಒಂದು ತುಂಡಿಗೆ ಸ್ವಲ್ಪ ತುಪ್ಪನ ಹಚ್ಚಿ ಇದಕ್ಕೆ ನಾನು ಅಗ್ನಿಸ್ಪರ್ಶನ ಮಾಡ್ತಿದ್ದೀನಿ. ಇಲ್ಲಿ ಯಾವುದೇ ರೀತಿ ನೀವು ಬೇರೆ ಏನನ್ನು ಅಗ್ನಿಸ್ಪರ್ಶ ಮಾಡುವಾಗ ಕಡ್ಡಿಯಿಂದ ಹಚ್ಚೋದಾಗಲಿ, ಆಮೇಲೆ ಬೇರೆ ಬತ್ತಿಯಿಂದ ಹಚ್ಚೋದಾಗಲಿ ಅಥವಾ ಕರ್ಪೂರದಿಂದ ಹಚ್ಚೋದಾಗಲಿ ನೀವು ಯಾವುದೇ ರೀತಿ ನೀವು ಇಲ್ಲಿ ಮಾಡೋ ಹಾಗಿಲ್ಲ. ಬರೀ ತುಪ್ಪ, ಕುಳ್ಳಿನಲ್ಲಿ ತುಪ್ಪ ಹಚ್ಚಿ ತುಪ್ಪದಿಂದಾನೇ ನೀವು ದೀಪಕ್ಕೆ ಹಚ್ಕೊಂಡು ಅದನ್ನು ನೀವಿಲ್ಲಿ ಹಚ್ಬೇಕಾಕತಿ. ಇದಕ್ಕೆ ಒಂದು ಇದು ಮಂತ್ರ, ಇದು ಏನಪ್ಪ ಅಂತಂದರೆ ಬೆಳಗ್ಗಿನ ಅಗ್ನಿಹೋತ್ರ ಮಂತ್ರ ಇದು.
ಸೂರ್ಯಾಯ ಸ್ವಾಹ, ಸೂರ್ಯಾಯ ಇದಂ ನಮಃ. ಮತ್ತು ಒಂದು ಪ್ರಜಾಪತಯೇ ಸ್ವಾಹ, ಪ್ರಜಾಪತಯೇ ಇದಂ ನಮಃ. ಇದು ಬೆಳಗ್ಗೆ ಹೇಳುವಂಥ ಒಂದು ಮಂತ್ರ. ಸಾಯಂಕಾಲದ ಮಂತ್ರ ಅಗ್ನಯೇ ಸ್ವಾಹ, ಅಗ್ನಯೇ ಇದಂ ನಮಃ. ಮತ್ತು ಇನ್ನೂ ಒಂದು ಪ್ರಜಾಪತಯೇ ಸ್ವಾಹ, ಪ್ರಜಾಪತಯೇ ಇದಂ ನಮಃ ಅಂತ ಹೇಳಂದು ಈ ಒಂದು ಮಂತ್ರ ಇರೋದು. ಇದು ಎರಡು ಮಂತ್ರ ನಾನಿಲ್ಲಿ ಮತ್ತೆ ಈ ಅಗ್ನಿಹೋತ್ರ ಮತ್ತು ಇದನ್ನ ಹಚ್ಚೋಬೇಕಾದ್ರೆ ನಾನು ಮಂತ್ರನ ಹೇಳ್ತೀನಿ. ಇಲ್ಲಿ ಒಂದು ನೋಡ್ರಿ, ಇದೇ ರೀತಿ ಬಟ್ಲು ಪ್ಲೇಟ್ ಇರುತ್ತಲ್ಲ, ಇದಕ್ಕೆ ನಾವು ಆಮೇಲೆ ಒಂದು ಕಿಟ್ ಸಿಗ್ತಾವೆ, ಅದರೊಳಗೆ ಒಂದೊಂದು ಸರ್ತಿ ಪ್ಲೇಟ್ ಇರೋಂಗಿಲ್ಲ, ಒಂದೊಂದು ಸರ್ತಿ ಈ ಸ್ಪೂನ್ ಇರೋಂಗಿಲ್ಲ, ಒಂದು ಸರ್ತಿ ಈಕ್ಕಳ ಅಂತೀವಿ ನಾವು, ಚಿಮುಟಿಗೆ ಅದೈತಲ್ಲ ಅದು ಇರೋಂಗಿಲ್ಲ. ಅದಕ್ಕೋಸ್ಕರ ಕರೆಕ್ಟಾಗಿರುವಂಥ ಒಂದು ಕಿಟ್ಟನ್ನು ನಾವು ಬಳಸ್ಬೇಕಾಗತ್ತೆ. ಇಲ್ಲಿ ನಾನು ಎರಡು ಭಾಗ ಮಾಡ್ಕೊಂಡಿದ್ದೀನಿ, ಮೂರೇ ಮೂರು ಬೆರಳಲ್ಲಿ ಅಕ್ಕಿ ತೊಗೊಂಡಿದ್ದೀನಿ, ಎರಡು ಭಾಗ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕಿ ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ನಮಗೆ ಸ್ವಾಹ ಅಂತ ಹೇಳಂದು ಅಕ್ಷತೆಯನ್ನು ನಾವು ಅಗ್ನಿಗೆ ಹಾಕುವಾಗ ನಾವಿದನ್ನ ಎರಡು ಸರ್ತಿ ಹೇಳ್ತೀವಿ. ಇಲ್ಲಿ ಸೂರ್ಯಾಯ ಸ್ವಾಹ ಅಂತ ಹೇಳ್ತೀವಲ್ಲ, ಆ ಟೈಮಲ್ಲಿ
ಅಗ್ನಯೇ ಸ್ವಾಹ, ಅಗ್ನಯೇ ಇದಂ ನಮಃ. ಪ್ರಜಾಪತಯೇ ಸ್ವಾಹ, ಪ್ರಜಾಪತಯೇ ಇದಂ ನಮಃ.
ಈ ರೀತಿ ನಾವು ಈ ಒಂದು ಅಗ್ನಿನ ಸ್ಪರ್ಶ ಮಾಡಿ ಅಗ್ನಿಗೆ ಈ ಒಂದು ಅಕ್ಷತೆಯನ್ನು ಹಾಕಿ, ಅಂದ್ರೆ ಸ್ವಾಹ ಅನ್ನೋ ಟೈಮಲ್ಲಿ ನಾವು ಅಕ್ಷತೆಯನ್ನು ಅದಕ್ಕೆ ಹಾಕ್ಬೇಕಾಕತಿ. ತುಪ್ಪದಲ್ಲಿ ಕಲಸಿರುವಂಥ ನಾವು ಅಕ್ಷತೆಯನ್ನು ಇದಕ್ಕೆ ಹಾಕಿ ಒಂದು 5 ನಿಮಿಷ, ನಾವಿನ್ನು ಹಚ್ಚೋದಕ್ಕೆ ಒಂದು 5 ನಿಮಿಷ ಆಗುತ್ತೆ, ಒಂದು 5 ನಿಮಿಷ ಇಲ್ಲ ಒಂದು 2 ನಿಮಿಷ ಅದನ್ನು ಅಗ್ನಿ ಸ್ಪರ್ಶ ಆದಮೇಲೆ ಈ ಒಂದು ಅಗ್ನಿ ಜ್ವಾಲೆಯಾಗಿ ಉರಿತಾ ಇರ್ತೈತಲ್ಲ, ಆ ಟೈಮಲ್ಲಿ ನಾವು ಒಂದು ಕಣ್ಣು ಮುಚ್ಕೊಂಡು ನಮ್ಮ ಮನಸ್ಸಿನಲ್ಲಿರುವಂಥ ನೆಗೆಟಿವ್ ಎಲ್ಲ ನಮ್ಮಿಂದ ಹೊರಗೆ ಹೋಗಲಿ, ಆಮೇಲೆ ಎಲ್ಲ ಥರದೂ ನಾವು ಪಾಸಿಟಿವ್ ಆಗಿ ನಾವಿಲ್ಲಿ ಕೇಳ್ಕೊಬೇಕಾಗತ್ತೆ. ಎಲ್ಲ ಥರದಿಂದ ನಮಗೆ ಒಳ್ಳೇದಾಗೈತಿ. ಆಮೇಲೆ ನಮ್ಮ ಮನೆಯಲ್ಲಿ ಯಾವುದೇ ರೀತಿ ನೆಗೆಟಿವ್ ಎನರ್ಜಿ ಇಲ್ಲ, ಆಮೇಲೆ ನಮಗೆಲ್ಲ ರೀತಿಯ ಕೆಲಸಗಳು ಆಗಿದಾವು. ಈ ರೀತಿಯಾಗಿ ನಾವಿಲ್ಲಿ ಅಗ್ನಿ ಒಂದು ಕುಂಡದ ಎದುರಿಗೆ ಕೂತ್ಕೊಂಡು ನಾವು ಹೇಳ್ಕೊಬೇಕಾಗತ್ತೆ. ಯಾವುದೇ ರೀತಿ ಇಲ್ಲಿ ನೆಗೆಟಿವ್ ಯೋಚನೆ ಆಗಲಿ ನಮ್ಮ ಮನಸ್ಸಿನಲ್ಲಿ ಬರೋ ಹಾಗಿಲ್ಲ, ಮತ್ತು ನೆಗೆಟಿವ್ ಆಗಿ ನಾವಿಲ್ಲಿ ಕೇಳ್ಕೊಳೋ ಹಾಗಿಲ್ಲ. ಈ ರೀತಿಯಾಗಿ ನಾವು ಈ ಒಂದು ಹೋಮನ ನಾವು ಮಾಡಿದಾಗ ಇದ್ರದ್ದು ಪೂರ್ತಿಯಾಗಿರುವಂಥ ಒಂದು ಫಲ ನಮಗೆ ಸಿಗುತ್ತೆ. ಬೆಳಗ್ಗೆ ಒಂದು 10 ನಿಮಿಷ, ಸಾಯಂಕಾಲ ಒಂದು 10 ನಿಮಿಷ ಈ ಒಂದು ಹೋಮಕ್ಕೆ ನಾವು ಟೈಮ್ ಕೊಟ್ಟರೆ ನಮ್ದು ಎಷ್ಟೋ ನಮ್ಮ ಜೀವನದಲ್ಲಿ ಬದಲಾವಣೆನ ನಾವು ಕಾಣ್ಬೋದು ಅಂತೇಳಂದು ಹೇಳ್ತೀನಿ. ಅದಕ್ಕೆ ನಾನೇ ಉದಾಹರಣೆ ಇದ್ದೀನಿ. ಪ್ರತಿದಿನ ನಾನು ಈ ಹೋಮನ ಮಾಡ್ತಾ ಬರೋದ್ರಿಂದ ನನಗೆ ಭಾಳನ ಭಾಳ ಒಳ್ಳೆಯದಾಗೈತಿ. ಆಮೇಲೆ ಇದು ಪೂರ್ತಿಯಾಗಿ ತಣ್ಣಗೆ ಆಗೋವರೆಗೂ ಇದನ್ನ ನಾವು ಇಲ್ಲಿಗೆ ಬಿಟ್ಟು ಲಾಸ್ಟಿಗೆ ಒಂದು ನಮಸ್ಕಾರವನ್ನು ನಾವಿಲ್ಲಿ ಹಾಕಿ ಕಣ್ಣು ಮುಚ್ಕೊಂಡು ಕೂತ್ಕೊಂಡು ಇದರ ಮುಂದೆ ಆಮೇಲೆ ನಾವು ಹೇಳ್ತೀವಲ್ಲ, ಇದನ್ನು ಅಲ್ಲಿಗೆ ಬಿಟ್ಟು ಅದು ತಣ್ಣಗೆ ಆದಮೇಲೆ ಆ ಬೂದಿನ ನಾವು ಒಂದು ಪಾತ್ರೆಯಲ್ಲಿ ತೆಗೆದಿಟ್ಟುಕೊಂಡು ನಾವು ಗಿಡಗಳಿಗಾತು ಅಥವಾ ನಾವು ಹೊಲ ಇದ್ದರೆ ಹೊಲಕ್ಕಾತು ಈ ರೀತಿಯೆಲ್ಲ ನಾವು ಅದು ಬೂದಿನ ನಾವು ಹಾಕ್ಬೋದು. ಯಾವುದೇ ರೀತಿ ಚೆಲ್ಲಕ್ಕೆ ಹೋಗಬೇಡ್ರಿ. ಇದ್ರೊಳಗೆ ಔಷಧಿ ಗುಣಗಳು ಸಹಿತ ಇರ್ತಾವೆ. ಇದನ್ನು ಒಂದು ಸ್ವಲ್ಪ ನಾವು ಪೌಡ್ರನ್ನ ನಾವು ನೀರಲ್ಲಿ ಹಾಕ್ಕೊಂಡು ಕುಡಿಯೋದ್ರಿಂದನೂ ನಮ್ಗೆ ಒಂದು ಒಳ್ಳೆಯ ಒಂದು ಆರೋಗ್ಯ ಸಿಗುತ್ತೆ ಅಂತ ಅಂತ ಹೇಳಂದು ಹೇಳ್ಬೋದು. ಯಾಕಂದ್ರೆ ಇದ್ರೊಳಗೆ ಬೇರೆ ಯಾವುದೇ ರೀತಿಯಾಗಿ ಕೆಮಿಕಲ್ ಇರುವಂಥ ಅದು ಇದು ನಾವು ಏನನ್ನೂ ನಾವಿಲ್ಲಿ ಹೋಮಕ್ಕೆ ಬಳಸಿಲ್ಲ. ಬರೀ ಜವಾರಿ ಆಕಳ ತುಪ್ಪ ಮತ್ತು ಕುಳ್ಳು ಮತ್ತು ಇಲ್ಲಿ ಅಕ್ಷತೆಯನ್ನು ನಾವು ಬಳಸಿರೋದ್ರಿಂದ ಇದು ಒಂದು ಔಷಧಿಯಾಗಿ ನಮ್ಗೆ ಸಿಗುತ್ತೆ. ಅದಕ್ಕೋಸ್ಕರ ಈ ಬೂದಿಯನ್ನು ನೀವು ಚೆಲ್ಲೋದಕ್ಕೂ ಹೋಗಬೇಡ್ರಿ. ಈ ಹೋಮದ ಬಗ್ಗೆ ಇನ್ನೂ ಏನಾದರೂ ನಿಮಗೆ ಡೌಟ್ಸ್ ಇದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿರಿ, ಅದಕ್ಕೆ ನಾನು ಉತ್ತರ ಕೊಡೋ ಪ್ರಯತ್ನ, ಉತ್ತರ ಅಂತೂ ನಾನು ಕೊಡ್ತೀನಿ. ಹಂಗೆ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕು, ದಯವಿಟ್ಟು ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ ಫ್ರೆಂಡ್ಸ್. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ರಿಕ್ವೆಸ್ಟ್ ಮಾಡ್ಕೊತೀನಿ. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.